ಅಂತಂದ್ರ ನ್ಯಾಯದ ಪರವಾಗಿರಬೇಕು. ಇಡೀ ನಮ್ಮ ಜೀವನದಲ್ಲಿ ಅನ್ಯಾಯದ ಪರವಾಗಿರಬಾರ್ದು. ಎಲ್ಲರ ನಮ್ಮ ಕಣ್ಣು ಮುಂದೆ ಅನ್ಯಾಯ ಕಂಡ್ರ ಅದನ್ನ ಕಂಪಲ್ಸರಿಯಾಗಿ ಪ್ರತಿಭಟಿಸಬೇಕು. ಅದಕ್ಕೆ ಎಂದೂ ಒಪ್ಪಿಗೆಯನ್ನು ನಾವು ಕೊಡಬಾರ್ದು. ನ್ಯಾಯ ನಿಷ್ಠೂರಿ, ನಾನು ಹೆಂಗದಿನ ನ್ಯಾಯ ನಿಷ್ಠೂರಿ, ದಾಕ್ಷಿಣ್ಯ ಪರ ನಾನಲ್ಲ, ನಾನು ದಾಕ್ಷಿಣ್ಯಕ್ಕೆ ಒಳಗಾಗುವುದಿಲ್ಲ. ಅಂದ್ರೆ ಯಾವ್ದೇ ಬಿಡೆ, ದಾಕ್ಷಿಣ್ಯ ಅಂದ್ರೆ ಬಿಡೆ. ಈಗ ಯಾರ್ಯಾವ ನಿನ್ನ ಹೆಸರೇನಪ್ಪ? ಹಾ, ಉದ್ದೇಶ ಏನೋ ಒಂದು ಒಂದು ಒಂದಿಷ್ಟು ಉಪ್ಪಿಟ್ಟು ತಿನ್ಸ್ಯಾನ, ಒಂದ್ ಸ್ವಲ್ಪ ಬಜ್ಜಿ ತಿನ್ಸ್ಯಾನ ಅಂತ ಅವನ ಪರವಾಗಿ ಹೇಳೋದು, ಯಾರೇ ಒಂದಿಷ್ಟು ಸಹಾಯ ಮಾಡ್ಯಾರ ಅವ್ರ ಪರವಾಗಿ ಹೇಳೋದಿಲ್ಲ. ನ್ಯಾಯದ ಪರವಾಗಿ ನಾವು ನಿಷ್ಠುರರಾಗಿರ್ಬೇಕು. ನಾವು ದಾಕ್ಷಿಣ್ಯಕ್ಕ ಒಳಗಾಗಬೇಕು. ದಾಕ್ಷಿಣ್ಯ ಪರ ನಾನಲ್ಲ. ಲೋಕ ವಿರೋಧಿ, ಮತ್ತ ಯಾರು ನ್ಯಾಯಕ್ಕೆ ನಿಷ್ಠರಾಗಿರ್ತಾರ, ಮತ್ತ ಯಾರು ದಾಕ್ಷಿಣ್ಯಕ್ಕೂ ಯಾರು ಒಳಗಾಗುದಿಲ್ಲ, ಅವರೆಲ್ಲರೂ ಹೆಂಗಿರ್ತಾರ ಅಂದ್ರ ಲೋಕ ವಿರೋಧಿಗಳಾಗಿರ್ತಾರೆ. ಎಲ್ಲರೂ ಏನ್ ಮಾಡ್ತಿರ್ತಾರ, ಅವ್ರನ್ನ ಟೀಕಾ ಮಾಡ್ತಿರ್ತಾರೆ. ಯಾಕಂದ್ರೆ ಮಂದ್ಯಾಗೈತೆ, ಮಕ್ಕಳದಾಗೈತಿ, ಆ ಹಿಂಗ ಅಸಹ್ಯ ಮಾಡ್ತಿರ್ತಾರೆ, ನಮ್ಮ ಟಿಂಗಾ ಮಾಡ್ತಿರ್ತಾರೆ. ನಾವು ಲೋಕ ವಿರೋಧಿಗಳಾಗಿರ್ತೇವೆ, ಆದ್ರೂ ಪರವಾಗಿಲ್ಲ. ಲೋಕ ವಿರೋಧಿ ಶರಣನಾರಿಗೂ ಅಂಜುವುದಿಲ್ಲ. ಯಾರಿಗೆ ಶರಣ ಆತಾರಂದ್ರ ಪೂರ್ಣ ತಮ್ಮ ಜೀವನವನ್ನ ಸಮರ್ಪಣೆ ಮಾಡುದು. ಯಾರಂತ ನಾವು ಸಮರ್ಪಣೆ ಮಾಡ್ಬೇಕಂದ್ರ ಪರಮಾತ್ಮನಂತೆ ಸಮರ್ಪಣೆ ಮಾಡೋದು. ನಮ್ಮ ಕಣ್ಣು ಮುಂದೆ ಕಾಣಂತ ಪರಮಾತ್ಮ ಯಾರಪ್ಪ ಅಂದ್ರ ನಮ್ಮ ಮನೆಯಲ್ಲಿ ಇರುವಂತ ತಂದೆ, ತಾಯಿ, ಆಯಿ, ಅತ್ತಿ, ಮಾವ, ಅಣ್ಣ, ನಮ್ಗಿಂತ ಯಾರು ವಯಸ್ಸಿನ ದೊಡ್ಡವರು ನಮ್ಮ ಮನೆಯೊಳಗೆ ಇರ್ತಾರಲ್ಲ, ಅವರೆಲ್ಲರೂ ದೇವರ ಸ್ವರೂಪ. ಅವ್ರಿಗೆ ನಾವು ಶರಣಾಗಿರ್ಬೇಕು. ಯಾಕಂದ್ರ ಅವ್ರ ಕೀರ್ತಿ ಬರಬೇಕು, ಅವ್ರ ಕೀರ್ತಿಗೆ ಅಪಮಾನ ಆಗಬಾರ್ದು, ಹೌದಲ್ಲ? ಅವ್ರಿಗೆ ನಾವು ಶರಣಾಗಿರ್ಬೇಕು. ಶರಣನು ಶರ ಲೋಕವಿರೋ ಶರಣ ನಾರಿಗೂ ಅಂಜುವುದಿಲ್ಲ. ಹಂಗ ನಾವು ಶರಣಾದವರು ಯಾರಿಗೆ ಅಂಜುವುದಿಲ್ಲ. ನಾವೇನ್ಬೇಕು? ಗಟ್ಟಿ ನ್ಯಾಯನಿಷ್ಠರುಗಳಾಗಿ ಗಟ್ಟಿಯಾಗಿರಬೇಕು. ಕೂಡಲ ಸಂಗಮ ದೇವರ ರಾಜತೇಜದಲ್ಲಿಪ್ಪನಾಗಿ. ಕೂಡಲ ಸಂಗಮ ದೇವ ಅಂದ್ರ ಪರಮಾತ್ಮ. ಆ ಪರಮಾತ್ಮ ಎಲ್ಲಿದಾನಪ್ಪ ಅಂದ್ರ ನಮ್ಮ ಒಳಗೆ ಇರ್ತಾನ. ಪರಮಾತ್ಮ ಎಲ್ಲಿ ಇರ್ತಾನಪ್ಪ? ನಮ್ಮ ಒಳಗೆ ಇರ್ತಾನ. ಪರಮಾತ್ಮ ಎಲ್ಲರೇ ಹೊರಗಡೆ ಇರುವುದಿಲ್ಲ. ಹಾ, ಪರಮಾತ್ಮ ನಮ್ಮ ಒಳಗೆ ಇರ್ತಾನಲ್ಲ. ಕೂಡಲ ಸಂಗಮ ದೇವ, ಆ ಪರಮಾತ್ಮನ ರಾಜತೇಜದಲ್ಲಿಪ್ಪನಾಗಿ ಅಂದ್ರ ಆ ಪರಮಾತ್ಮನ ತನ್ನ ಒಳಗೊಂಡ ತಾನೇ ಪರಮಾತ್ಮ ಆಗಿರ್ತಾನ. ಅವ ಯಾರಿಗೆ ಅಂಜುದಿಲ್ಲ. ಇದು ಈ ವಚನದ ಅರ್ಥ. ಗೊತ್ತಾಯ್ತಪ್ಪ?